ಇವತ್ತು ನೋಡಿ ಮೂರು ಮೀನು ತಂದೇನೆ. ಇದಾದೊಂದು ಮಂಡ್ಯದ್ದು ಮಾತ್ರ ಫ್ರೈ ಮಾಡಿ ನಿಮಗೆ ತೋರಿಸುದು ಅಷ್ಟು ತುಂಡು ಮಾಡಿ. ಮತ್ತೆ ಇದು ಬಿಸಾಡ್ಲಿಕ್ಕೆ ಇದು ಸಹ ಪದಾರ್ಥ ಮಾಡ್ಲಿಕ್ಕೆ ಉಂಟು. ಮೊದಲಿಗೆ ನೋಡಿ ಈ ರೀತಿ ತೆಗಿಬೇಕು ಸೈಡಿಂದೆಲ್ಲ. ನೋಡಿ ಈ ಭಾಗವನ್ನು ಸಹ ಸರಿಯಾಗಿ ತುಂಡು ಮಾಡಿ ತೆಗಿಬೇಕು. ಈ ಮಳೆಗಾಲದಲ್ಲಿ ಜಾಸ್ತಿ ಮೀನು ಈಗ ಬರುದಿಲ್ಲ, ಇಂಥದ್ದು ಮೀನೆಲ್ಲ ಸಿಗ್ತದೆ, ಅದಕ್ಕೆ ಇದೇ ತಂದದ್ದು ನಾವು. ಈ ರೀತಿ ಕೂಡ ತೆಗಿಲಿಕ್ಕೆ ಆಗ್ತದೆ ಈ ರೀತಿ ಮಾಡಿ. ಫಸ್ಟಿಗೆ ಅದಾದ್ದು ಮಂಡೆ ತುಂಡು ಮಾಡುವ. ಈ ಮಂಡೆಯಲ್ಲಿ ಉಂಟಲ್ಲ ಮಾಂಸನೇ ಇರುವುದು, ಇಲ್ಲದ್ರೆ ವೇಸ್ಟ್ ಆಗ್ತದೆ ನಾವು ಬಿಸಾಡಿದ್ರೆ. ಮಂಡೆ ಅಂದ್ರೆ ತಲೆ ನೋಡಿ, ಎಷ್ಟು ದೊಡ್ಡದು ತಲೆ ನೋಡಿ, ಇದರಲ್ಲಿ ಮಾಂಸ ನೋಡಿ, ಅದಕ್ಕೆ ಬಿಸಾಡುದು ಬೇಡ ಅಂತ. ಮತ್ತೆ ಇದರಲ್ಲಿ ಮಾತ್ರ ಜಾಸ್ತಿ ಮುಳ್ಳು ಇಲ್ಲ, ಎಲ್ಲ ಇಲ್ಲಿಂದ ತುಂಡು ಮಾಡುವ ನೋಡಿ, ಸೈಡಿಂದನೆಲ್ಲ ತೆಗಿಬೇಕು ನೋಡಿ. ಈಗ ತೆಗಿಲಿಕ್ಕೆ ಸುಲಭ ಆಯ್ತು. ಮತ್ತೆ ಇಲ್ಲಿಂದ ತುಂಡು ಮಾಡಿ ನಮಗೆ ಯಾವ ಶೇಪ್ ಬೇಕು ಹಾಗೆ ತುಂಡು ಮಾಡಿ ಪದಾರ್ಥ ಮಾಡುದು. ಈಗ ನಿಮಗೆ ಇದರದ್ದು ಪದಾರ್ಥ ಮಾಡಿ ತೋರಿಸುದಲ್ಲ, ಈ ಮಂಡೆದ್ದು, ಈ ಮಂಡೆ ಪದಾರ್ಥ ಮಾಡಿ ತೋರಿಸುವುದು. ಇಂಥದ್ದು ನೋಡುವ. ಆ ಬೆಕ್ಕು ಈ ಮೀನು ತಿನ್ನುದಿಲ್ಲ, ಸುಮ್ಮನೆ ಕೂಗುದು ಮಾತ್ರ. ಈ ಗಲೇಜೆಲ್ಲ ಇದ್ದದೆಲ್ಲ ತೆಗೆದು ಮತ್ತೆ ಚಂದ ಮಾಡಿ ತೊಳೆದರೆ ಆಯ್ತು. ಇದೇ ರೀತಿ ಎಲ್ಲ ಮೀನು ಕೂಡ ಮಂಡೆ ತೆಗೆದು ಕ್ಲೀನ್ ಮಾಡಿ ತರ್ತೇನೆ. ತಲೆಯನ್ನು ಮಾತ್ರ ನಾನು ತಕೊಂಡದ್ದು ಇವತ್ತು. ತಲೆಯದೊಂದು ಸಾರು ಮಾಡುವ ಅಂತ. 12 ಮೆಣಸುಂಟು ನೋಡಿ, ಇದು ಕೆಂಪು ಮೆಣಸುಂಟು. ನಿಮ್ಮ ಮನೇಲಿ ಯಾವುದು ಮೆಣಸುಂಟು ಅದು ಹಾಕ್ಬೋದು, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದು ಹಾಕ್ಬೋದು. ನಿಮಗೆ ಜಾಸ್ತಿ ಖಾರ ಇದ್ರೆ ಸ್ವಲ್ಪ ಕಡಿಮೆ ಹಾಕಿ, ಇದು ಖಾರ ಸ್ವಲ್ಪ ಕಡಿಮೆ ಉಂಟು. ಅರ್ಧ ಈರುಳ್ಳಿ, 8 ಎಸಲು ಬೆಳ್ಳುಳ್ಳಿ ಉಂಟು, 4 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, ಹುಣಸೆ ಹುಳಿ ಸ್ವಲ್ಪ, ಅರ್ಧ ಚಮಚ ಅರಿಶಿನ ಹುಡಿ, 10 ಬೀಜ ಮೆಂತ್ಯ ಉಂಟು ಇದರಲ್ಲಿ. ಮೆಂತ್ಯ ತಂಪು ಕೂಡ ಮತ್ತೆ ಪರಿಮಳ ಕೂಡ ಪದಾರ್ಥ. ಮೆಂತ್ಯವನ್ನು ಮಾತ್ರ ಎಣ್ಣೆ ಹಾಕದೆ ಸ್ವಲ್ಪ ಹುರಿದು ತಂದದ್ದು, ಮತ್ತೆ ಯಾವುದನ್ನು ಕೂಡ ಹುರಿಲಿಲ್ಲ ನಾನು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. 2 ಚಮಚ ಅಷ್ಟು ತೆಂಗಿನ ಎಣ್ಣೆ ಹಾಕುವ. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ಹಾಕ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಅದನ್ನು ಜಜ್ಜಿ ತಂದದ್ದು ಬೆಳ್ಳುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡುವ. ಈಗ ಒಂದು ಅರ್ಧ ಈರುಳ್ಳಿ ಹಾಕುವ, 1 ಟೊಮೆಟೊ, ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಹಾಕಿ ಚಂದ ಮಾಡಿ ಫ್ರೈ ಮಾಡಿದ್ರೆ ಆಯ್ತು. ಈಗ ಕಡ್ದ ಮಸಾಲವನ್ನು ಹಾಕುವ, ಸ್ವಲ್ಪ ನೀರು ಕೂಡ ಹಾಕುವ. ಸರಿಯಾಗಿ ಮಸಾಲ ಕುದಿ ಬಂದ ಮೇಲೆ ಮೀನಿನ ತಲೆಯನ್ನು ಹಾಕುವ. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡುವ. ಮತ್ತೆ ತಲೆ ಎಲ್ಲ ಬೇಗ ಹುಡಿ ಆಗುದಿಲ್ಲ ನೋಡಿ, ಈ ರೀತಿ ಉಂಟು. ಸ್ವಲ್ಪ ಕುದಿ ಬರಲಿ. ಮೂರು ಮೀನಿನ ತಲೆಯ ಸಾರು ರೆಡಿ ಆಯ್ತು ನೋಡಿ. 2 ನಿಮಿಷ ಚಂದ ಕುದಿ ಬಂದಿದೆ. ಅದಕ್ಕೆ ಅನ್ನಕ್ಕೆ ಬಿಸಿ ಬಿಸಿ ಒಂದು ಮಂಡೆ ಗಸಿ ನೋಡಿ. ಇದು ಯಾವ ಮೀನಲ್ಲಿ ಕೂಡ ನಿಮ್ಗೆ ಮಂಡೆ ಗಸಿ ಮಾಡ್ಬೋದು. ಅಂದ್ರೆ ಈ ಬೂತಾಯಿ ಮೀನೆಲ್ಲ ಬೇಡ, ಅದ್ರಲ್ಲಿ ಜಾಸ್ತಿ ಮುಳ್ಳು ಇರ್ತದೆ.